ಅಸ್ಸಲಾಮಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತಿನ ಟಾಪಿಕ್ ಹೆಣ್ಮಕ್ಳು ಮನೆಯಲ್ಲೇ ಸ್ಯಾರಿಗಳನ್ನ ಹೇಗೆ ನಾವು ಹಾಕ್ಬೋದು, ಬಿಸ್ನೆಸ್ ಮನೆಯಲ್ಲೇ ಕೂತ್ಕೊಂಡು ಹೇಗೆ ಮಾಡ್ಬೋದು ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅದಕ್ಕೆ ಎಷ್ಟು ಬಂಡವಾಳ ಬೇಕು, ಹೇಗೆ ನಾನು ವ್ಯಾಪಾರ ಮಾಡಬೇಕು ಅನ್ನೋದನ್ನು ಕೂಡ ನಿಮ್ಮ ಜೊತೆ ಹೇಳ್ಕೊತಿದ್ದೀನಿ. ಲೈವ್ ಆಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಹೇಗೆ ಅಂತ. ನಾನು ಒಂದಿಷ್ಟು ಸ್ಯಾರಿಗಳನ್ನ ತೊಗೊಂಡು ಬಂದಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಹೇಗೆಲ್ಲ ನಾನು ಬಿಸ್ನೆಸ್ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಏನಪ್ಪ ಅಂತ ಹೇಳಿದ್ರೆ, ಫಸ್ಟ್ ಟೈಮ್ ಯಾರೆಲ್ಲ ಸ್ಯಾರಿಗಳನ್ನ ತೊಗೊಂಡು ಬರ್ತಾಯಿದ್ದೀರಾ ಅವ್ರು ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಅವ್ರು ಮಾಡಬೇಕಾಗಿರೋದು ಇಷ್ಟೇ. ಜಾಸ್ತಿಯಾಗಿ ಯಾರೂ ಕೂಡ ಸ್ಯಾರಿಗಳನ್ನ ತೊಗೊಂಡು ಬರಬೇಡಿ, ಓಕೆನಾ? ಎಷ್ಟಾಗುತ್ತೆ ನಿಮ್ಮ ಕೈಲಿ ಒಂದು 10,000 15,000 ಅಷ್ಟರಲ್ಲೇ ನೀವು ಸ್ಯಾರಿಗಳನ್ನ ತೊಗೊಂಡು ಬನ್ನಿ, ಅಷ್ಟೇ ಸಾಕು. ಯಾಕೆಂದರೆ ಫಸ್ಟು ಬಿಗ್ನರ್ಸ್ಗೆ ವ್ಯಾಪಾರ ಆಗಲ್ಲ. ಅದು ಒಂದು ತಿಂಗಳು 2 ತಿಂಗಳಾದಮೇಲೆ ಹಳೇ ಡಿಸೈನ್ ಆಗೋಗುತ್ತೆ, ಮತ್ತೆ ಹೊಸ ಡಿಸೈನ್ ಬಂದಿರುತ್ತೆ, ಆವಾಗ ಯಾರೂ ತೊಗೊಳಕ್ಕೆ ಆಗಲ್ಲ. ಅದಕ್ಕೋಸ್ಕರ ಸ್ವಲ್ಪ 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 ಅಂತ ತೊಗೊಂಡು ಬನ್ನಿ, ಆವಾಗ ಒಳ್ಳೆ ಬಿಸ್ನೆಸ್ ಆಗುತ್ತೆ. ಮತ್ತು ಮನೆಯಲ್ಲೇ ಕೂತ್ಕೊಂಡು ಹೇಗೆ ಮಾಡ್ಬೋದು ಸಿಸ್ಟರ್ ಅಂತ ಹೇಳಿದ್ರೆ, ಹೌದು, ನೀವು ಮನೆಯಲ್ಲೇ ಕೂತ್ಕೊಂಡು ಏನು ಮಾಡ್ತೀರಾ ಅಂದರೆ, ಅಕ್ಕಪಕ್ಕ ಜನ ಯಾರೆಲ್ಲ ಇದ್ದಾರೆ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಅವರಿಗೆಲ್ಲ ಹೇಳಿ, ಈ ಥರ ಸ್ಯಾರಿಗಳನ್ನ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ ತೊಗೊಳ್ಳಿ ಅಂತೆಲ್ಲ ಹೇಳಿ. ಅದಾದಮೇಲೆ ನಿಮ್ಮ ವಾಟ್ಸಪ್ ನಂಬರ್ ಏನಿದೆ, ವಾಟ್ಸಪ್ ನಂಬರಿಗೂ ಕೂಡ ಅದನ್ನು ಒಳ್ಳೆ ಪಿಕ್ ತೆಗೆದು ಅದನ್ನು ನೀವು ವಾಟ್ಸಪ್ ಸ್ಟೇಟಸ್ಗೆ ಹಾಕಿ ಅದನ್ನು ಬೇಕು ಅಂದ್ರೆ ಅದರ ರೇಟ್ ಏನಿದೆ ಅದರ ರೇಟು ಮತ್ತು ಅದನ್ನು ಹಾಕಿ, ನೀವು ಬೇಕು ಅಂದವರು ಆರ್ಡರ್ ಮಾಡ್ಕೊಳ್ಳಿ ಅಂತ ಹೇಳಿ ಹಾಕ್ಬಿಟ್ಟು ನೀವು ನಿಮ್ಮ ನಂಬರ್ನ ಕೊಡಿ. ಅದಾದಮೇಲೆ ನಿಮ್ಮ ವಾಟ್ಸಪ್ ಆಯಿತು, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವ್ರಿಗೂ ಕೂಡ ಸ್ವಲ್ಪ ಪಿಕ್ ಕಳಿಸ್ಬಿಟ್ಟು ನಿಮ್ಮ ಸ್ಟೇಟಸ್ಗೂ ಕೂಡ ನೀವು ಹಾಕ್ಕೊಳ್ಳಿ, ಬೇಕು ಅಂದವರು ಆರ್ಡರ್ನ ಮಾಡ್ಕೋತಾರೆ ಅಂತ ಅವ್ರಿಗೂ ಕೂಡ ಸ್ವಲ್ಪ ಫೋಟೋಸ್ನ ಕಳಿಸಿ, ನೀವು ಸ್ಯಾರಿಗಳ ಫೋಟೋಸ್ನ ಅವರು ಕೂಡ ಅವ್ರ ಸ್ಟೇಟಸ್ಗೆ ಹಾಕ್ಕೊಳ್ಳಿ. ಅವ್ರಿಗೂ ಯಾರಿಗಾದರೂ ಅವ್ರ ಫ್ರೆಂಡ್ಸು ಫ್ಯಾಮಿಲಿ ಯಾರೆಲ್ಲ ಇದ್ದಾರೆ ಅವ್ರಿಗೇನಾದರೂ ಇಷ್ಟ ಆದರೆ ತಗೋತಾರೆ. ಇವಾಗ ಒಂದು ವಾಟ್ಸಪ್ ನಂಬರಲ್ಲಿ ನೀವೊಂದು 100-200 ವಾಟ್ಸಪ್ ನಂಬರ್ ಇದೆ ನನಗೆ ಅಂತ ಹೇಳಿದ್ರೆ, ಅದರಲ್ಲಿ ಒಂದು ದಿನ ಒಂದು 2-3 ಜನ ತೊಗೊಂಡ್ರು ನಿಮಗೆ ಲಾಸ್ ಏನು ಆಗಲ್ಲ ಡೈಲಿ ನಿಮಗೆ. ಆ ಥರ ಮಾಡ್ಕೊಂಡು ಹೋಗಿ ನೀವು ಖಂಡಿತವಾಗ್ಲೂ ಸಕ್ಸಸ್ ಆಗ್ತೀರ. ಮತ್ತು ಹೆಣ್ಮಕ್ಳು ಇನ್ನೇನು ಅಂತ ಹೇಳಿದ್ರೆ, ಮಾತಾಡಬೇಕು, ಚೆನ್ನಾಗಿ ಮಾತಾಡಬೇಕು. ಮಾತಾಡೋದ್ರಿಂದ ಇವಾಗ ತೊಗೊಳ್ಳಲ್ಲ ಅನ್ನೋರು ಕೂಡ ತೊಗೋಬೇಕು. ಆ ಥರ ಮಾತಾಡಿ ನಾವು ಅವ್ರಿಗೆ ಕಳಿಸ್ಬೇಕು. ಆದರೆ ಒಂದೇ ಒಂದು ಮಾತು ಹೇಳೋದು, ನನ್ನ ಅನುಭವದ ಮಾತು ಏನಪ್ಪ ಅಂತ ಹೇಳಿದ್ರೆ, ಒಳ್ಳೆ ಕ್ವಾಲಿಟಿ ತೊಗೊಬನ್ನಿ. ಒಂದು 50 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಕ್ವಾಲಿಟಿ ಒಳ್ಳೆ ತೊಗೊಂಡು ಬನ್ನಿ, ಚೆನ್ನಾಗಿರೋ ಕ್ವಾಲಿಟಿ ತೊಗೊಂಡು ಬನ್ನಿ, ಹೊಸ ಹೊಸ ಡಿಸೈನ್ ತೊಗೊಂಡು ಬನ್ನಿ, ಜನಗಳಿಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋ ರೀತಿಲಿ ನೋಡಿ ತೊಗೊಂಡು ಬನ್ನಿ. ಆವಾಗ ನಿಮಗೆ ಸಕ್ಸಸ್ಫುಲ್ ಆಗುತ್ತೆ. ಅವ್ರಿಗೆ ಇಷ್ಟ ಆಗೋ ರೀತಿಲಿ ತೊಗೊಂಡು ಬಂದರೆ ಇಷ್ಟ ಆಗುತ್ತೆ. ಏನಾದರೂ ನೀವು ಹೊರಗಡೆ ಹೋಗ್ತಾ ಇದ್ದೀರಾ ಅಂತ ಅಂದ್ಕೊಳ್ಳಿ, ಒಂದು 4-5 ಸ್ಯಾರಿನ ತೊಗೊಂಡೋಗಿ ಫೋಟೋಸ್ ಫೋನಲ್ಲಿ ಫೋಟೋಸ್ ಪಿಕ್ ಮಾಡ್ಕೊಂಡಿರಿ. ಅದಾದಮೇಲೆ ಹೊರಗಡೆ ಹೋಗಬೇಕಾದ್ರೆ ಹೀಗೆ ಹೇಳಿ, ಸ್ವಲ್ಪ ಜನ ಯಾರಾದರೂ ಹೊರಗಡೆ ಇದ್ದರೆ ಅವ್ರಿಗೆಲ್ಲ ಹೇಳಿ, ನಾನು ಇಲ್ಲೇ ಪಕ್ಕದ ಮನೇಲಿ ಇರೋದು, ನಾನು ಈ ಥರ ಸ್ಯಾರಿ ಬಿಸ್ನೆಸ್ ಮಾಡ್ತಾಯಿದ್ದೀನಿ, ನಿಮಗೆ ಏನಾದರೂ ಇಷ್ಟ ಆಗಿದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು, ತೊಗೋಬೋದು, ತುಂಬ ಚೆನ್ನಾಗಿದೆ, ಕಮ್ಮಿ ಬೆಲೆಯಲ್ಲಿ ಕೊಡ್ತಾಯಿದ್ದೀನಿ ಅಂತ ನೀವು ಹೇಳಿ ಅವ್ರಿಗೆ ಕೂಡ ಒಂದೆರಡು ಸ್ಯಾರಿ ಕವರಲ್ಲಿ ತೊಗೊಂಡು ಹೋಗಿರ್ತಾರಲ್ಲ, ಅದನ್ನು ಕೂಡ ಅವ್ರಿಗೆ ತೋರಿಸಿ ಅವ್ರಿಗೆ ಇಷ್ಟ ಆಗ್ಬೋದು. ನೋಡಿ, ನಾನು ಏನು ಸ್ಯಾರಿ ವೇರ್ ಮಾಡಿದ್ದೀನಿ, ಆ ಸ್ಯಾರಿ ಬ್ಲೌಸ್ ಬಂದು ಇದಾಗಿದೆ. ಮಿಕ್ಸ್ ಮ್ಯಾಚ್ ಹಾಕಿ ನಾನು ಬೇರೆ ಬ್ಲೌಸ್ ಹಾಕಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಬ್ಲೌಸು ಕೂಡ, ಡಿಸೈನರ್ ಸ್ಯಾರಿ ಅಂತಲೇ ಹೇಳ್ಬೋದು. ಸೂಪರಾಗಿದೆ ಸ್ಯಾರಿ. ಜಸ್ಟ್ 580 ರುಪೀಸ್ ಅಷ್ಟೇ. ಬೇಕು ಅಂದವರು ನನ್ನ ಕೆಳಗಡೆ ಕಮೆಂಟಲ್ಲಿ ಹೇಳಿ, ನಾನು ನಿಮಗೆ ಆರ್ಡರ್ನ ತೊಗೋತೀನಿ. ತುಂಬ ಚೆನ್ನಾಗಿದೆ ಸ್ಯಾರಿಗಳು. ಒಂದಿಷ್ಟು ಸ್ಯಾರಿಗಳನ್ನ ನಿಮಗೆ ಸ್ಯಾಂಪಲಾಗಿ ತೋರಿಸ್ತೀನಿ ನೋಡಿ ಹೇಗಿದೆ ಏನು ಅಂತ. ನಾನು ವೇರ್ ಮಾಡಿದ್ದೀನಲ್ಲ ಆ ಸ್ಯಾರಿ ಬಂದು ತುಂಬಾ ಚೆನ್ನಾಗಿದೆ, ಲೈಟ್ ವೆಯ್ಟ್ ಆಗಿದೆ. ಅದಲ್ಲದೆ ವೀಡಿಯೋಗಿಂತ ರಿಯಲಾಗಿ ನೋಡೋಕ್ಕೆ ತುಂಬಾ ಚೆನ್ನಾಗಿದೆ. ಇದು ನಿಜ ಹೇಳ್ತೀನಿ, ಒಂದು ಸ್ಯಾರಿನ ನೀವು ಪರ್ಚೇಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ ಸ್ಯಾರಿ. ಮತ್ತು ಯಾರಿಗೆಲ್ಲ ಸ್ಯಾರಿಗಳು ತೊಗೋಬೇಕು, ಡ್ರೆಸ್ಗಳು ತೊಗೋಬೇಕು ಅಂದರೆ ಪ್ಲೀಸ್ ನನ್ನ ಕಾಂಟ್ಯಾಕ್ಟ್ ಮಾಡಿ, ನನ್ನ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿ, ವಾಟ್ಸಪ್ ನಂಬರಿಗೆ. ಇಲ್ಲ ಅಂದರೆ ನನ್ನ ವಿಡಿಯೋ ಕೆಳಗಡೆ ಕಮೆಂಟ್ನ ಹಾಕಿ, ಸಿಸ್ಟರ್ ನನಗೆ ಬೇಕು ಅಂತ ಹೇಳಿದ್ರೆ ನಾನು ನಿಮಗೆ ನನ್ನ ವಾಟ್ಸಪ್ ನಂಬರ್ನ ಶೇರ್ ಮಾಡ್ತೀನಿ. ಅದಾದಮೇಲೆ ನಿಮಗೆ ಏನಾದರೂ ಡ್ರೆಸ್ಗಳು ಬೇಕು, 3 ಪೀಸ್ ಡ್ರೆಸ್ಗಳು ಬೇಕು, ಕಾಟನ್ ಡ್ರೆಸ್ಗಳು ಬೇಕು ಅಂತ ಹೇಳಿದ್ರೆ ಅದನ್ನು ಕೂಡ ನನಗೆ ಕಾಂಟ್ಯಾಕ್ಟ್ ಮಾಡಿ, ಅದನ್ನು ಕೂಡ ಅವೈಲೇಬಲ್ ಇದೆ. ಒಂದು ಸ್ಯಾಂಪಲ್ಗೆ ನಾನು ತೋರಿಸ್ತೀನಿ ನೋಡಿ, ನಿಮಗೆ ಯಾವ ಥರ ಸ್ಯಾರಿಗಳು ತೊಗೋಬೇಕು ಅಂತ ಹೇಳಿದ್ರೆ ಅಟ್ರ್ಯಾಕ್ಟ್ ಆಗಿರಬೇಕು. ಎಲ್ಲ ಡಿಸೈನಲ್ಲೂ 1, 2, 3 ಆ ಥರ ಸ್ಯಾರಿಗಳನ್ನ ತೊಗೋಬೇಕು. ನೀವು ಒಂದೇ ಡಿಸೈನು ಎಲ್ಲನೂ ತೊಗೊಂಡು ಬಂದ್ಬಿಡ್ಬೇಡಿ. ಇವಾಗ ನೋಡಿ, ನಾನು ಈ ಸ್ಯಾರಿ ಬಂದು ತುಂಬಾ ಚೆನ್ನಾಗಿದೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ ಸ್ಯಾರಿ. ಕಲರ್ಸ್ ಅದರಲ್ಲಿ ಬಂದು 3 ಕಲರ್ಸ್ ಇದೆ, ಓಕೆನಾ? 3 ಕಲರ್ಸ್ ಇದೆ. 3 ಕಲರ್ ಕೂಡ ಅಲ್ಟಿಮೇಟ್ ಆಗಿದೆ. ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನೋಡ್ತಾ ಇದ್ದೀರಲ್ಲ ಹೇಗಿದೆ ಅಂತ ನೋಡಿದ್ರ? ಪಿಂಕ್ ಕಲರ್, ವಾವ್, ಸೂಪರ್ ಆಗಿದೆ. ವೇರ್ ಮಾಡೋದ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿದೆ. ಇದು ಬಂದು ಜಸ್ಟ್ 750 ರುಪೀಸ್ ಫ್ರೀ ಶಿಪ್ಪಿಂಗ್. ನಿಮಗೆ ಯಾವುದೇ ರೀತಿ ಶಿಪ್ಪಿಂಗ್ ಚಾರ್ಜಸ್ ಇಲ್ಲ. ಇದನ್ನು ನೋಡಿದ್ರಲ್ಲ, ಇದನ್ನು ಗೆಸ್ ಮಾಡಿ ಎಷ್ಟು ಕೊಡ್ಬೋದು ಅಂತ. ಹೊರಗಡೆ ನಾವು ಔಟ್ಸೈಡ್ ತೊಗೋತೀವಿ ಅಂದರೆ 1000 ಮೇಲೆ ಇರುತ್ತೆ ಕಣ್ರಿ. ಇದನ್ನು ಜಸ್ಟ್ ನಾನು 750 ರುಪೀಸ್ಗೆ ಕೊಡ್ತಾಯಿದ್ದೀನಿ. ಈ ಸ್ಯಾರಿ ಬಂದು ಬಾಕ್ಸ್ ಪೀಸ್ ಬಂದು ಜಸ್ಟ್ 750 ರುಪೀಸ್ಗೆ ಕೊಡ್ತೀನಿ. ಯಾರು ಕೊಡ್ತಾರೆ ಈ ಸ್ಯಾರಿನ? ಯಾರೂ ಕೂಡ ಕೊಡಲ್ಲ, ಅಷ್ಟು ಒಳ್ಳೆ ಸ್ಯಾರಿನ ಕೊಡ್ತಾಯಿದ್ದೀನಿ. ಇದು ನೋಡಿ ವರ್ಕ್ ಬ್ಲೌಸ್ ಸ್ಯಾರಿ ಅಂತ, ಇದು ಹೊಸ ಡಿಸೈನ್ ಬಂದಿದೆ. ವರ್ಕ್ ಬ್ಲೌಸ್ ಸ್ಯಾರಿ ಹೊಸ ಡಿಸೈನ್, ಓಕೆನಾ? ಇದೂ ತುಂಬ ಚೆನ್ನಾಗಿದೆ. ಇದು ಬಂದು 650 ರುಪೀಸ್, ಓಕೆನಾ? ಇನ್ನೊಂದು ಸ್ಯಾರಿ ತೋರಿಸ್ತೀನಿ ನೋಡಿ. ಅಫೀಷಿಯಲ್ ಹಾಕೋತಾರಲ್ಲ, ಅಫೀಷಿಯಲ್ ವೇರ್ಸ್ ಅಂತ ನಾವು ಏನು ಹೇಳ್ತೀವಿ, ತುಂಬ ನ್ಯಾಚುರಲ್ ಆಗಿ ಚೆನ್ನಾಗಿ ವೇರ್ ಮಾಡಿಕೊಂಡು ಆಫೀಸ್ಗಳಿಗೆ, ಕಾಲೇಜ್ಗಳಿಗೆ, ಏನಾದರೂ ಟೀಚರ್ಸ್ ಆಗಿದ್ದರೆ ನೀವು ಆ ಥರ ಹಾಕ್ಕೊಂಡು ತುಂಬ ನೀಟಾಗಿ ಉಟ್ಕೊಂಡು ಹೋಗ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅದನ್ನು ಒಂದಿನ ವೇರ್ ಮಾಡಿ ತೋರಿಸ್ತೀನಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಥರ ಸ್ಯಾರೀಸ್ಗಳನ್ನ ತೊಗೊಂಡು ಬಂದಿದ್ದೀನಿ. ಒಂದಕ್ಕಿಂತ ಒಂದು ಸ್ಯಾರಿ ತುಂಬಾ ಚೆನ್ನಾಗಿದೆ. ನೀವು ಏನು ಮಾಡಬೇಕು ಅಂದರೆ ಜಸ್ಟ್ ನನ್ನ ವಾಟ್ಸಪ್ ನಂಬರ್ ತೊಗೊಂಡು ನೀವು ಹಾಯ್ ಅಂತ ಕಳಿಸಿ, ನಾನು ನಿಮಗೆ ಎಲ್ಲ ಥರ ಪಿಕ್ನ ಕಳಿಸ್ತೀನಿ. ನಿಮಗೆ ಇಷ್ಟ ಆದರೆ ಏನಾದರೂ ನಾನು ನಿಮಗೆ ವಿಡಿಯೋ ಕಾಲ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ, ನಾನು ಏನು ವೇರ್ ಮಾಡಿದ್ದೀನಿ ಆ ಸ್ಯಾರೀಲಿ ಇನ್ನೊಂದು ಕಲರ್ ಇದೆ ನೋಡಿ. ಬ್ಲೌಸ್ ನೋಡಿ ಈ ಥರ ಬಂದಿದೆ, ಸ್ಯಾರಿ ನೋಡಿ ಈ ಥರ ಬಂದಿದೆ, ಚಮಕಿ ಚಮಕಿ ಎಲ್ಲ ಇದೆ. ತುಂಬಾ ಅಟ್ರ್ಯಾಕ್ಟ್ ಆಗಿ ಕಾಣ್ತೀರಾ, ತುಂಬಾ ಚೆನ್ನಾಗಿ ಕಾಣ್ತೀರಾ. ಆದರೆ ಕ್ಲೀನಾಗಿ ರೆಡಿಯಾಗಿ ಆ ಸ್ಯಾರಿನ ಸಿಂಪಲಾಗಿ ಉಟ್ಕೊಂಡ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತೀರಾ ಗೊತ್ತಾ? ಫುಲ್ ಡಿಸೈನರ್ ಸ್ಯಾರಿ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಗೊತ್ತಾ? ನಾನು ಫುಲ್ ಸ್ಯಾರಿ ನಾನು ನಿಮಗೆ ಶೋ ಮಾಡ್ತೀನಿ ನೋಡಿ, ತುಂಬಾ ಚೆನ್ನಾಗಿದೆ. ಬೇಕು ಅಂದರೆ ಏನು ಮಾಡ್ತೀರಾ ನೀವು, ನನ್ನ ನಂಬರಿಗೆ ಆರ್ಡರ್ ಮಾಡ್ಕೋಬೇಕು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ. ಇನ್ನೂ ಒಳ್ಳೊಳ್ಳೆ ಡಿಸೈನ್ ಇದೆ, ಬಟ್ ಎಲ್ಲನೂ ಕೂಡ ನಿಮಗೆ ಈ ವಿಡಿಯೋದಲ್ಲೇ ತೋರ್ಸೋಕ್ಕಾಗಲ್ಲ ಅಲ್ವಾ? ಅದಕ್ಕೋಸ್ಕರ ನಾನು ಏನು ಮಾಡಿದ್ದೀನಿ, ಲೈವಿಗೆ ಬರ್ತೀನಿ. ನಾನು ಡೈಲಿ ಬಂದು ಲೈವಿಗೆ ಬರ್ತೀನಿ. ಯಾವಾಗ ಬರ್ತೀನಿ ಅಂತ ಮಧ್ಯಾಹ್ನ ಒಂದು ಟೈಮ್, ಸಂಜೆ ರಾತ್ರಿ ಒಂದು ಟೈಮ್ ಬರ್ತೀನಿ, ಎರಡು ಟೈಮ್ ಲೈವಿಗೆ ಬರ್ತೀನಿ. ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ಲೈವ್ ನೋಡೋಕ್ಕೆ, ಇಲ್ಲ ಟೈಮ್ ಪಾಸ್ ಮಾಡೋಕ್ಕೆ ಲೈವ್ ನೋಡೋಕ್ಕೆ, ನಾನು ಇಲ್ಲ ಕಡಿಮೆ ಬೆಲೆಯಲ್ಲಿ ನಾನು ಸ್ಯಾರಿಗಳು ತೊಗೋಬೇಕು ಅಂದರೆ ನೀವು ನನ್ನ ವಾಟ್ಸಪ್ ನಂಬರ್ಗೆ ಹಾಯ್ ಅಂತ ಕಳಿಸಿ, ಇಲ್ಲಾಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನಾನು ಯಾವಾಗ ಲೈವಿಗೆ ಬರ್ತೀನಿ ಆವಾಗ ನೀವು ನೋಡ್ಬೋದಾಗುತ್ತೆ. ನೋಡಿ, ಇದು ಒಂದು ಒಳ್ಳೆ ಸ್ಯಾರಿ. ಇದು ಯಾವುದು ಅಂತ ಗೊತ್ತಾ? ನಮೃತ ಸ್ಯಾರಿ ಅಂತಲೇ ಫೇಮಸ್ ಆಗಿರೋ ಸ್ಯಾರಿ. ಅದನ್ನು ಕೂಡ ರೈಟ್ ಕೇಳಿದ್ರೆ ಶಾಕ್ ಆಗ್ತೀರಾ. ಅದೆಲ್ಲ ಬೇರೆ ಕಡೆ ಎಷ್ಟಿದೆ ಅಂತ ನಿಮಗೆ ಗೊತ್ತಿದೆ, ಗೆಸ್ ಮಾಡಿ, ಓಕೆನಾ? ಗೆಸ್ ಮಾಡಿ ನನಗೆ ಹೇಳಿ ಎಷ್ಟಿರ್ಬೋದು ಬೇರೆ ಕಡೆ ಎಲ್ಲ ಅಂತ. ನಾನು ನಿಮಗೆ just 750 rupees free shipping, 750 rupees free ಶಿಪ್ಪಿಂಗಲ್ಲಿ ನಾನು ಕೊಡ್ತಾಯಿದ್ದೀನಿ. ಹೇಗಿದೆ ಸ್ಯಾರಿ? ತುಂಬಾ ಕಲರ್ಸ್ ಇದೆ, ಅದರಲ್ಲೂ ಕೂಡ ಕಲರ್ಸ್ ಇದೆ, ತೋರಿಸ್ತೀನಿ ನಾನು ಮುಂದೆ, ಹಾಗೆ ನೋಡ್ತಾ ಇರಿ ಹೇಗಿದೆ ಅಂತ. ತುಂಬಾ ಚೆನ್ನಾಗಿದೆ, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಈ ಸ್ಯಾರಿಗಳನ್ನ ನೋಡ್ತಾ ಇದ್ದರೆ ನನಗೆ ಹುಚ್ಚಿಡಿತಾ ಇದೆ, ನಾನೇ ತೊಗೊಂಡೆಲ್ಲ ಉಟ್ಕೊಬಿಡ್ಲಾ ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿದೆ. ನೋಡಿ, ರಾಯಲ್ ಬ್ಲೂ ಕಲರ್, ವಾವ್, ಎಷ್ಟು ಸೂಪರಾಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಏನಾದರೂ ಸ್ವಲ್ಪ ವೈಟಾಗಿದ್ದು ಕಲರ್ ಇರೋರು ಈ ಸ್ಯಾರಿನ ಹಾಕ್ಕೊಂಡ್ರಂತೂ ಎಷ್ಟು ಅಟ್ರ್ಯಾಕ್ಟ್ ಆಗಿ ಕಾಣ್ತಾರೆ ಅಂದರೆ ಅಷ್ಟು ಚೆನ್ನಾಗಿ ಕಾಣ್ತಾರೆ. ಒಂದು ಸತಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ ಕಲರು. ನೋಡಿ, ಒಂದು ಸತಿ ಟ್ರೈ ಮಾಡಿ ನೋಡಿ. ನೀವು ಏನಾದರೂ ನನಗೆ ಸ್ಯಾರಿಗಳು ಬೇಕು ಅಂತ ಹೇಳಿದ್ರೆ ಕೆಳಗಡೆ <clears throat> ಕಮೆಂಟಲ್ಲಿ ನನಗೆ ಆರ್ಡರ್ ಮಾಡ್ಕೋಬೇಕು, ನಂಬರ್ ಕೊಡಿ ಸಿಸ್ಟರ್ ಅಂತ ಕೇಳಿದ್ರೆ ನಾನು ನಿಮಗೆ ನಂಬರ್ನ ಶೇರ್ ಮಾಡ್ತೀನಿ. ಓಕೆ, ನಾಳೆ ಇನ್ನೊಂದು ವೀಡಿಯೋದೊಂದಿಗೆ ಬರ್ತೀನಿ. Take care, bye bye. ನನ್ನ ಲೈವ್ ಡೈಲಿ ಬರುತ್ತೆ ನೋಡಿ, ನನ್ನ ಲೈವನ್ನ ಇಷ್ಟಪಡಿ.